ಯಾಕವ್ರಿಗೆ ಒಂದು ಚಿಲ್ಲರೆ ಪ್ರಚಾರವನ್ನ ಗಿಟ್ಟಿಸುವ ಕೈಯಾಲಿ ಬಂತಂತ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಧಾರವಾಡದ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ಅವ್ರ ಮನೆಗೆ ಹೋದಾಗ ಭೇಟಿ ಕೂಡ ನೀಡಲಿಲ್ಲ. ಫೋನ್ ಮಾಡಿದ್ರ ಸ್ವತಃ ಪ್ರಹ್ಲಾದ್ ಜೋಶಿ ಅವರು, ಗುರುಗಳ ನೀವು ಆ ವಿಷಯದಾಗ ಭಾಗವಹಿಸ್ಬೇಡ್ರಿ, ಇದನ್ನ ಮಾಡಕ್ ಆಗೋದಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳುವಂತ ಮಾತು ಹೇಳಿದವರು ಇವ್ರಿಗೆ ಇವತ್ತ ಬ್ಯಾನರ್ ಹಾಕೊಂಡು ನಾವು ಮಾಡೇವಂತ ಹೇಳಲಿಕ್ಕೆ ಏನ್ ನೈತಿಕತೆ ಐತಿ? ಅವ್ರ ಬ್ಯಾನರ್ಗಳನ್ನ ತೆಗೆದ ಪಕ್ಷಾತೀತವಾಗಿ ಧಾರವಾಡದ ಅಭಿವೃದ್ಧಿ ಬೇಕಾಗಿದೆ ಅವ್ರಿಗೆ. ಧಾರವಾಡ ಅಭಿವೃದ್ಧಿ ಸಲುವಾಗಿ ಧಾರವಾಡ ಸಪರೇಟ್ ಆಗ್ಬೇಕಾಗಿತ್ತು, ಈಗ ಆಗೈತಿ. ಸರ್ಕಾರಕ್ಕೊಂದು ಅಭಿನಂದನೆ ಸಲ್ಲಿಸ್ಲಿ ಅವರು. ನಾವು ಮಾಡೇವಂತ ತಮ್ಮ ಬೆನ್ನ ತಾವು ಚಪ್ಪರಿಸ್ಕೊಳ್ಳೋದನ್ನ ಬಿಡಬೇಕಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯರೇ, ತಮಗೆಲ್ಲ ಗೊತ್ತಿದ್ದಾಗೆ ದಶಕಗಳ ಹೋರಾಟದಿಂದ ಹೋರಾಟ ಮಹಾನಗರ ಪಾಲಿಕೆಗಾಗಿ, ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಗಾಗಿ ಹೋರಾಟ ನಿರಂತರವಾಗಿ ನಡೆದಿತ್ತು. ಸಾಕಷ್ಟು ಸರ್ಕಾರಗಳು ಬಂದು ಹೋದರೂ ಕೂಡ ಯಾವುದೇ ಕೆಲಸ ಕಾರ್ಯಗತವಾಗಿರಲಿಲ್ಲ. ಮೊನ್ನೆ ತಾನೇ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಘೋಷಣೆ ಮಾಡುವುದರ ಮುಖಾಂತರ ಧಾರವಾಡಿಗರ ಏನು ಬಹುದಿನಗಳ ಬೇಡಿಕೆ ಇತ್ತು, ಆ ಬೇಡಿಕೆಯನ್ನ ಈಡೇರಿಸಿ ಧಾರವಾಡದ ಜನತೆಗೆ ಒಂದು ಸಂತೋಷವನ್ನ ಕೊಟ್ಟದ್ದನ್ನ ತಾವೆಲ್ಲರೂ ಸ್ಮರಿಸಬಹುದು. ಈಗ ಪ್ರತ್ಯೇಕ ಮಹಾನಗರ ಮಗನ ಮಹಾನಗರ ಪಾಲಿಕೆ ಘೋಷಣೆ ಆಯಿತು. ಘೋಷಣೆ ಆದ ನಂತರ ಕೆಲವೊಂದಿಷ್ಟು ನಾಯಕರುಗಳು, ಸ್ವಯಂ ಘೋಷಿತ ನಾಯಕರನ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಇಲ್ಲಿ, ಜನರ ದಾರಿಯ ದಾರಿಯನ್ನ ದಿಕ್ಕನ್ನ ತಪ್ಪಿಸುವ ನಿಟ್ಟಿನಲ್ಲಿ ಬ್ಯಾನರ್ ಗಳನ್ನ ಹಾಕ್ತಾ ಜನರ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರಿಗೆ ಸ್ವಲ್ಪ ಕಿವಿ ಮಾತನ್ನ ಹೇಳಬೇಕು. ಯಾಕಂದ್ರೆ ಸನ್ಮಾನ್ಯ ಅರವಿಂದ್ ಬೆಲ್ಲದವರು ಸಣ್ಣವರಲ್ಲ, ವಿರೋಧ ಪಕ್ಷದ ಉಪನಾಯಕರು, ಇನ್ನೊಬ್ಬ ನಾಯಕರು ಪ್ರಹ್ಲಾದ್ ಜೋಶಿ ಅವರು, ಅವರು ಕೂಡ ಸಣ್ಣ ನಾಯಕರಲ್ಲ, ಅವರು ಕೇಂದ್ರ ಸರ್ಕಾರದ ಒಬ್ಬರು ಮಂತ್ರಿಗಳು. ಯಾಕವ್ರಿಗೆ ಒಂದು ಚಿಲ್ಲರೆ ಪ್ರಚಾರವನ್ನ ಗಿಟ್ಟಿಸುವ ಕೈಯಾಲಿ ಬಂತಂತ ನನಗೆ ಗೊತ್ತಾಗ್ತಾ ಇಲ್ಲ.
ತಾವೆಲ್ಲ ನಿರಂತರವಾಗಿ ಮಾಧ್ಯಮ ಮಿತ್ರರ ಸಹಕಾರ ಕೂಡ ಅಷ್ಟೇ ಇದೆ. ಪ್ರತ್ಯೇಕ ಮಹಾನಗರ ಪಾಲಿಕೆ ಬರಲಿಕ್ಕೆ ಮಾಧ್ಯಮ ಮಿತ್ರರ ಸಹಕಾರ ಕೂಡ ಅಷ್ಟೇ ಇದೆ. ಎಳೆ ಎಳೆಯಾಗಿ ಧಾರವಾಡಿಗರ ಮನಸ್ಥಿತಿಯನ್ನ ತಿಳಿಸಿಕೊಟ್ಟಂತವ್ರು ಮಾಧ್ಯಮದವರು. ನಿಮಗೆಲ್ಲ ವಾಸ್ತುಸ್ಥಿತಿ ಏನಂತ ಗೊತ್ತೈತಿ. ಇವರೆಲ್ಲ ಇವತ್ತು ನಾವು ಮಹಾನಗರ ಪಾಲಿಕೆಯನ್ನ ಮಾಡಿದ್ವಿ ಅಂತ ಹೇಳ್ಕೊಂಡು ಭಿತ್ತಿಪತ್ರಗಳನ್ನ ಹಾಕೋದ್ರ ಮುಖಾಂತರ ಜನರ ಮುಂದೆ ಯಾವ ಮುಖ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಇವರಿಗೆ ತಮ್ಮದ ಸರ್ಕಾರ ಇತ್ತು, ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ರು. ನಮ್ಮ ಧಾರವಾಡದ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ಅವ್ರ ಮನೆಗೆ ಹೋದಾಗ ಭೇಟಿ ಕೂಡ ನೀಡಲಿಲ್ಲ. ಯಾರು? ಮಾನ್ಯ ಮುಖ್ಯಮಂತ್ರಿಗಳಾದ ಆಗಿನ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿಯವರು. ಇನ್ನ ಪ್ರಹ್ಲಾದ್ ಜೋಶಿ ಅವರು, ಪ್ರಹ್ಲಾದ್ ಜೋಶಿ ಅವರಿಗೆ ವೇದಿಕೆಯ ಎಲ್ಲ ಸದಸ್ಯರು ಸೇರಿ ಶ್ರೀ ಮುರುಘಾ ಮಠಕ್ಕೆ ಹೋಗಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಹತ್ರ ಹೋಗಿ ಅವ್ರಿಗೊಂದು ಮಾತು ಹೇಳ್ರಿ, ಧಾರವಾಡಕ್ಕೆ ಬಹಳ ಅನುಕೂಲ ಆಕತಿ, ಧಾರವಾಡಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆತಂದ್ರೆ ನಮ್ಮ ಅಭಿವೃದ್ಧಿ ಆಕತಿ, ತಾವೊಬ್ರು ಶ್ರೀಗಳು ಜವಾಬ್ದಾರಿಯುತ ಸ್ಥಾನದಾಗಿರೋರು, ನೀವು ಅವ್ರಿಗೆ ಫೋನ್ ಮಾಡ್ರಿ ಅಂದಾಗ ಫೋನ್ ಮಾಡಿದ್ರ ಸ್ವತಃ ಪ್ರಹ್ಲಾದ್ ಜೋಶಿ ಅವರು, ಗುರುಗಳ ನೀವು ಆ ವಿಷಯದಾಗ ಭಾಗವಹಿಸ್ಬೇಡ್ರಿ, ಇದನ್ನ ಮಾಡಕ್ ಆಗೋದಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳುವಂತ ಮಾತು ಹೇಳಿದವರು ಇವ್ರಿಗೆ ಇವತ್ತ ಬ್ಯಾನರ್ ಹಾಕೊಂಡು ನಾವು ಮಾಡೇವಂತ ಹೇಳಲಿಕ್ಕೆ ಏನ್ ನೈತಿಕತೆ ಐತಿ? ಅದನ್ನ ನಾವೆಲ್ಲ ವಿಚಾರ ಮಾಡ್ಬೇಕು. ಇವ್ರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ ಸುಳ್ಳು ಹೇಳಿ ಅದನ್ನ ಸಿದ್ಧ ಮಾಡುವ ಒಂದು ವಿದ್ಯೆ ಅವ್ರಿಗೆ ಕರಗತಾಗೈತಿ. ಅದೇನೋ ಅಂತಲ್ಲ, ಹಿರಿಯರು ಇಂಥವ್ರನ್ನ ನೋಡೇ ಒಂದು ಗಾದಿ ಮಾತು ಮಾಡಿರ್ಬೇಕು. ಕೊಟ್ಟ ಕುದುರೆಯ ಏರದವರು ವೀರರು ಅಲ್ಲ, ಶೂರರು ಅಲ್ಲ. ಅವ್ರ ಕುದುರೆ ಅವ್ರ ಕೈಯಾಗ ಕೊಟ್ಟಿತ್ತು, ಅವತ್ತು ಘೋಷಣೆ ಮಾಡ್ಬೋದಿತ್ತು ಅವರು, ಅಂದ್ರೆ ಅವ್ರಿಗೆ ಕುತ್ ಕುದುರೆ ಹತ್ತಕ್ ಆಗ್ಲಿಲ್ಲ. ಈಗ ಯಾರೋ ಮಾಡಿದ ಕೆಲಸನ, ಯಾರೋ ಗೆದ್ದ ಯುದ್ಧನ ನಾ ಗೆದ್ದೇನಂತ ಹೇಳ್ಕೊಳ್ಳಿಕ್ಕೆ ನಿಜವಾಗ್ಲೂ ಅವ್ರಿಗೆ ನಾಚಿಕೆ ಪಡ್ಬೇಕು ಅವರು. ಯಾಕಂದ್ರ ಆ ಸ್ಥಾನದಾಗಿದ್ದು ಅಂತ ದೊಡ್ಡ ಸ್ಥಾನದಾಗಿದ್ದವ್ರು ಇವತ್ತು ಒಂದು ಚಿಲ್ಲರೆ ಪ್ರಚಾರ ಗಿಟ್ಟಿಸ್ಕೊಳಕ ಏನ್ ಬೇಕಾದ್ ಮಾಡ್ತಾರ, ಧಾರವಾಡ ಜನರನ್ನ ತಪ್ಪು ದಾರಿಗೆ ಎಳಿತಾರಂದ್ರೆ ಯಾವ ಒಂದು ನೈತಿಕತೆ ಅವ್ರಿಗಿಬ್ಬರಿಗೂ ಐತೆ ಅನ್ನೋದನ್ನ ನಾ ಕೇಳಲಿಕ್ಕೆ ಬಯಸ್ತೇನೆ. ಈ ವಿಷಯವಾಗಿ ನಾವು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರನ್ನ ನಾವು ಈ ಹೊತ್ತಿನಲ್ಲಿ ನೆನೆಸಲೇಬೇಕು. ತಮಗೂ ಕೂಡ ಗೊತ್ತಿದೆ, ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ತಮ್ಮ ಮನಸ್ಥಿತಿ ಒಳಗ ಇನ್ನು ಮುಗಿದ ಹೋತಪ್ಪ ನಮಗ ಪ್ರತ್ಯೇಕ ಮಹಾನಗರ ಪಾಲಿಕೆ ಮರೀಚಿಕೆ ಅನ್ನುವಂತ ಸಮಯದೊಳಗ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರು ಭೇಟಿಯಾದಾಗ ಸ್ವತಃ ಎದೆಗೊಟ್ಟು ನಿಂತು ಅದನ್ನ ಮಾಡುವ ಜವಾಬ್ದಾರಿ ನಂದು, ನೀವು ನನ್ನ ಜೊತೆ ಬೆನ್ನತ್ರಿ, ನಾವೆಲ್ಲರೂ ಸೇರಿ ಮಾಡೋಣ, ಇದ್ರಾಗ ಪಕ್ಷಾತೀತವಾಗಿ ಮಾಡೋಣ. ಒಂದು ನಮ್ಮ ಧಾರವಾಡಕ್ಕೆ ಸಮಗ್ರ ಅಭಿವೃದ್ಧಿಗಾಗಿ ಈ ಪ್ರತ್ಯೇಕ ಮಹಾನಗರ ಪಾಲಿಕೆ ಅವಶ್ಯಕತೆ ಐತಿ, ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತೇಳಿ ಹೋರಾಟಗಾರನ್ನ ಬೆನ್ನಿಗೆ ಕಟ್ಕೊಂಡು ಅವತ್ತೇ ಸ್ವತಃ ಕಿತ್ತೂರಿನಲ್ಲಿ ನಡೆದಂತ ಕೆ ಡಿ ಪಿ ಮೀಟಿಂಗ್ನೊಳಗೆ, ಕೆ ಡಿ ಪಿ ಸಭೆಯೊಳಗೆ ಕಮಿಷನರಿಗೆ ಆದೇಶವನ್ನು ಮಾಡಿದ್ರು. ಅದಕ್ಕೆ ಬೇಕಾಗುವಂತ ವ್ಯವಸ್ಥೆ ಏನಿದೆ, ಇನ್ಕಮ್ ಸೋರ್ಸ್ ಏನಿದೆ, ಜನಸಂಖ್ಯೆ ಯಾವ ರೀತಿ ಎಷ್ಟು ಬೇಕು, ಮತ್ತು ನಮ್ಗೆ ಒಂದರಿಂದ ಇಪ್ಪತ್ತಾರು ವಾರ್ಡದ ಮಾಹಿತಿ, ಅದರದ ಮ್ಯಾಪು ಎಲ್ಲವನ್ನು ರೆಡಿ ಮಾಡಿ ನೀವು ಪ್ರಪೋಸಲ್ ರೆಡಿ ಮಾಡ್ರಿ, ರೆಡಿ ಮಾಡಿ ನಾ ಸರ್ಕಾರದ ಲೆವೆಲ್ದೊಳಗೆ ನಾ ಮಾತಾಡಿ ಅದನ್ನ ಮಾಡಿಸುವಂತ ಕೆಲಸ ಮಾಡ್ತೇನೆ ಅಂತ ಆಯುಕ್ತರಿಗೆ ನಿರಂತರವಾಗಿ ಸಂಪರ್ಕ ಮಾಡ್ತಾ ಎರಡು ತಿಂಗಳದೊಳಗೆ ಅದನ್ನ ಎಲ್ಲ ರೆಡಿ ಮಾಡ್ಕೊಂಡು ಪ್ರಪೋಸಲ್ ಕೊಟ್ರು. ಪ್ರಪೋಸಲ್ ಕೊಟ್ಟ ಟೈಮ್ನಾಗ ಒಂದು ಕಂ ಆಯುಕ್ತರು ಏನಂದ್ರು, ಮಹಾ ಮಹಾನಗರ ಪಾಲಿಕೆ ಒಳಗ ಅದನ್ನ ಶಿಫಾರಸು ಮಾಡುವಂತ ವ್ಯವಸ್ಥೆ ಆಗ್ಬೇಕು ಸರ್ ಅಂದಾಗ ಆಯ್ತು ಮಾಡ್ರಿ ಅಂದ್ರು. ಅಲ್ಲಿ ಎಲ್ಲಾ ಸದಸ್ಯರು ಸೇರಿ, ಧಾರವಾಡ ಎಲ್ಲಾ ಸದಸ್ಯರು ಸೇರಿ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ ಅಸ್ತು ಅಂದ್ರು. ಇಲ್ಲ ನಮ್ದು ಒಪ್ಪಿಗೆ ಐತೆ ಅನ್ನುವಂತ ಮಾತು ಹೇಳಿದಾಗ ಪ್ರಪೋಸಲ್ ಕಾರ್ಪೊರೇಷನ್ಗೆ ಇವತ್ತು ಹೊಕ್ಕತಿ, ನಾಳೆ ಅವ್ರದ್ದು ಸಭೆ ಇದೆ, ಅವತ್ತು ಬೆಳಗ್ಗೆ ಪ್ರಹ್ಲಾದ್ ಜೋಶಿ ಅವರು ಲೆಟರ್ ಕೊಡ್ತಾರೆ. ಅಂದ್ರೆ ಆಕ್ಕತಿ ಅಂದಾಗ ನಂದು ಒಂದ್ ಇರ್ಲಿ ಅಂತ. ಅಂದ್ರೆ ಈ ರೀತಿ ಮನಸ್ಥಿತಿ ಅವಾಗ ಯಾಕೆ ಇರ್ಲಿಲ್ಲ, ಅವ್ರದೇ ಸರ್ಕಾರ ಇದ್ದಾಗ ಯಾಕೆ ಇರ್ಲಿಲ್ಲ ಅಂದ್ರೆ ಅವತ್ತು ಕಾರ್ಪೊರೇಷನ್ ಅಲ್ಲಿ ಆದ್ಮೇಲೆ ಸ್ವತಃ ಅದನ್ನ ಪ್ರಪೋಸಲ್ ಸರ್ಕಾರದ ಮಟ್ಟಿಗೆ ಹೋದಾಗ ಸನ್ಮಾನ್ಯ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರು ನನಗನ್ಸಿದ ಮಟ್ಟಿಗೆ ಅವರ ರಾಜಕೀಯ ಇತಿಹಾಸದೊಳಗ ಟೇಬಲ್ ಟು ಟೇಬಲ್ ಅಡ್ಡಾಡಿ ಅವ್ರು ಎಂದೂ ಕೆಲಸ ಮಾಡಲ್ಲ, ತಮಗೂ ಗೊತ್ತೈತೆ ಅವ್ರ ಸ್ವಭಾವ. ಒಂದ್ ಫೋನ್ ಮಾಡಿ ಅದು ಕೆಲಸ ಆಗ್ಬೇಕಪ್ಪ ಅನ್ನುವಂಥ ವ್ಯಕ್ತಿಗಳು ನಿಜವಾಗಿ ಹೇಳ್ಬೇಕಂದ್ರೆ ಟೇಬಲ್ ಟು ಟೇಬಲ್ ಅಡ್ಡಾಡಿ ಅದನ್ನ ಅಲ್ಲಿಂದ ಅದನ್ನ ಶಿಫಾರಸ್ ಮಾಡುವವರಿಗೆ ಅದನ್ನ ಮುಂದೆ ಕಳಿಸುವವರಿಗೆ ಬಿಡ್ಲಿಲ್ಲ. ಆ ರೀತಿ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಅವತ್ತು ಸಭೆ ಇದ್ದಾಗ, ಕ್ಯಾಬಿನೆಟ್ ಇದ್ದಾಗ ಅವ್ರ ಒಳಗ್ ಬರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಸೇರಿ ನಾವು ಹೇಳಿದ್ವಿ, ನಾವು ಕೂಡ ಇದ್ವಿ. ಹೇಳಿದಾಗ ಆಯ್ತಪ್ಪ ಮಾಡ್ತೀವಿ ಮಾಡೋನು, ನಿನ್ ಬಹಳ ಒತ್ತಾಯ ಆಗೈತೆ, ನನ್ಗೆ ಸಾಕಾಗೈತೆ ನಿನ್ ಫೋನ್ ಅನ್ನುವಂತ ಮಾತು ಹೇಳಿದ್ರು ಅವ್ರು ಸಿದ್ದರಾಮಯ್ಯ ಸಾಹೇಬ್. ಒಳಗ್ ಹೋಗಿ ಹೊಳ್ಳೆ ಅದ ಆದೇಶ ಆದ್ಮೇಲೆ ಬಂದ್ಮೇಲೆ ನಿನ್ ಕೆಲಸ ಮಾಡೇ ನೋಡಪ್ಪ ಅಂತ ಹೇಳಿದ್ರು. ಅಲ್ಲಿವರೆಗೆ ಅಲ್ಲಿ ಬಾಗ್ಲಕ್ ಹಾಕೊಂತ ನಿಂತಂತವ್ರು ನಿರಂತರವಾಗಿ ಸಂಪರ್ಕ. ಮತ್ತ ಇಲ್ಲೇ ಶಿವಲೀಲಾ ಕುಲಕರ್ಣಿ ಅವ್ರನ್ನ ನೆನೆಸ್ಕೊಲಿಲ್ಲ ಅಂದ್ರೆ ತಪ್ಪಾಕತಿ. ದೀಪಾ ಚೋಳನ್ ಮೇಡಮ್ ಅವ್ರಿಗೆ ನಿರಂತರವಾಗಿ ಫೋನ್ ಮುಖಾಂತರ ನಾವೊಬ್ಬ ನಾನು ಒಬ್ಬಳು ಧಾರವಾಡದ ನಾಗರಿಕಳಾಗಿ ಆ ಕೆಲಸ ಅವಶ್ಯಕತೆ ಐತಿ, ಧಾರವಾಡದ ಅಭಿವೃದ್ಧಿ ಯಾವುದೇ ಒಂದು ಅನುದಾನ ಬಂದರೂ ಕೂಡ ಸಿಂಹಪಾಲು ಹುಬ್ಬಳ್ಳಿಗೆ, ಧಾರವಾಡ ಜಿಲ್ಲಾ ಕೇಂದ್ರವಾದರೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಯಾವುದೇ ಇರಲಿ, ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ಎಲ್ಲ ಹುಬ್ಬಳ್ಳಿಗೆ ಹೋಗುವಂತ ವ್ಯವಸ್ಥೆ ಇದೆ. ಅದಕ್ಕೆ ದಯವಿಟ್ಟು ಅದನ್ನ ಯಾವ ರೀತಿ ಮಾಡ್ತೀರಿ ನೀವು, ಅದನ್ನ ಮಾಡ್ಲೇಬೇಕನ್ನುವಂತ ನಿರಂತರವಾಗಿ ಫೋನ್ ಮುಖಾಂತರ ಅವ್ರಿಗೂ ಕೂಡ ಒತ್ತಾಯವನ್ನು ಮಾಡಿ ಅವ್ರನ್ನೂ ಕೂಡ ನಾವು ನೆನೆಸ್ಬೇಕಾಗತ್ತೆ. ಅದಕ್ಕೆ ಈ ಹೋರಾಟ ಏನ ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕವಾಗ್ಲಿಕ್ಕೆ ನಿರಂತರವಾಗಿ ಶ್ರಮವನ್ನು ಪಟ್ಟವರು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು ನಮ್ಮ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರು ಇರ್ಬೋದು, ಪ್ರಸಾದ್ ಅಬ್ಬಯ್ಯ ಸಾಹೇಬರು ಇರ್ಬೋದು, ಕೋನ್ ರೆಡ್ಡಿ ಸಾಹೇಬರು ಇರ್ಬೋದು. ಇವರು ನಿರಂತರವಾಗಿ ಧಾರವಾಡ ಜಿಲ್ಲೆಯ ಎಲ್ಲ ಶಾಸಕರು, ಕಾಂಗ್ರೆಸ್ನ ಎಲ್ಲ ಶಾಸಕರು, ಸಚಿವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಕ್ಕೆ ಇವತ್ತು ಧಾರವಾಡದಲ್ಲಿ ಪ್ರತ್ಯೇಕ ಮಹಾನಗರ ಪಾಲಿಕೆ ಘೋಷಣೆ ಆಗಿದೆ. ನಿಜವಾಗೂ ಅವ್ರಿಗೇನ್ರ ಸನ್ಮಾನ್ಯ ಬೆಲ್ಲದವರಿಗೆ, ಸನ್ಮಾನ್ಯ ಜೋಶಿ ಅವರಿಗೆ ನೈತಿಕತೆ ಅನ್ನುವಂಥದ್ದು ಏನ್ರ ಇದ್ರೆ ಅವ್ರ ಬ್ಯಾನರ್ಗಳನ್ನು ತೆಗೆದ ಪಕ್ಷಾತೀತವಾಗಿ ಧಾರವಾಡದ ಅಭಿವೃದ್ಧಿ ಬೇಕಾಗಿದೆ ಅವರಿಗೆ. ಧಾರವಾಡ ಅಭಿವೃದ್ಧಿ ಸಲುವಾಗಿ ಧಾರವಾಡ ಸಪರೇಟ್ ಆಗ್ಬೇಕಾಗಿತ್ತು, ಈಗ ಆಗೈತಿ. ಸರ್ಕಾರಕ್ಕೊಂದು ಅಭಿನಂದನೆ ಸಲ್ಲಿಸಲಿ ಅವರು. ನಾವು ಮಾಡೇವಂತ ತಮ್ಮ ಬೆನ್ನ ತಾವು ಚಪ್ಪರಿಸ್ಕೊಳ್ಳೋದನ್ನ ಬಿಡಬೇಕಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ಹೋರಾಟಗಾರರು ಅದಾರ, ಅದ್ರ ಬಗ್ಗೆ ಪ್ರಯತ್ನ ಮಾಡಿದವರು ಅದಾರ, ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ರಾಜಶೇಖರ್ ಕಮ್ತಿಯವರು ಅದ್ರ ಬಗ್ಗೆ.
ಮೀಟಿಂಗ್ ನಡೆದಾಗ ಕಿತ್ತೂರಾಗ ವಿನಯ್ ಕುಲಕರ್ಣಿ ಸಾಹೇಬ್ರಿಗೆ ಎಲ್ಲ ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರ ಇಷ್ಟರು ಬಂದು ಭೇಟಿ ಆದ್ರ. ಭೇಟಿ ಆದಾಗ ಏನಾಯ್ತು, ಅಲ್ಲೇ ಕಮಿಷನರ್ ಅವರು ಅಲ್ಲೇ ಇದ್ರ, ಅವರು ಇದ್ರು, ಆಮೇಲೆ ನಮ್ಮ ನಗರಾಧಿ ಪ್ರಾಧಿಕಾರ ಕಮಿಷನರು ಅಲ್ಲೇ ಇದ್ರ. ಅವ್ರನ್ನವ್ರನ್ನ ಇಬ್ಬರನ್ನು ಕೂಡಿಸ್ಕೊಂಡ ಈ ಮ್ಯಾಪ್ ಈ ಏರಿಯಾ ಈ ಮ್ಯಾಪ್ ಹಿಂಗಾಗಬೇಕು, ಇದ್ದಿಂತ ಇವು ಎಲ್ಲ ವಾರ್ಡ್ಗಳು ಕೂಡ್ಬೇಕು, ಧಾರವಾಡ ತಾಲೂಕು ಎಷ್ಟು ವಾರ್ಡ್ ಕೂಡ್ಬೇಕು ಅಂತೇಳಿ ಅವತ್ತ ಡಿಸ್ಕಷನ್ ಆತ. ಅದ್ರ ಪ್ರಕಾರ ಅವತ್ತ ಕಮಿಷನರ್ಗೆ ಏನಾಯ್ತು ಹೇಳಿದ್ರ, ಮುಂದೆ ಬರೋ ಜಿ ಬಿ ಒಳಗೈತಲ್ಲ ಈ ವಿಷಯವನ್ನ ನೀವು ಇಟ್ಕೋಬೇಕು, ಇದಕ್ಕೆ ನಾವೆಲ್ಲರಿಗೂ ಹೇಳ್ತೇವೆ ಅಂತ ಹೇಳಿದ್ರ. ಅವತ್ತು ನಮ್ಮ ಎಲ್ಲಾ ಕಾರ್ಪೊರೇಟರ್ ಕೂಡ್ಕೊಂಡು ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಸಾಮಾನ್ಯ ಹುಬ್ಬಳ್ಳಿಗೂ ಅಷ್ಟು ಅನುಕೂಲಕ್ಕೈತಿ, ಧಾರವಾಡಕ್ಕೂ ಅನುಕೂಲಕ್ಕೈತಿ ಅಂತೇಳಿ ನಮ್ಮ ಏನ್ ಇಷ್ಟು ಸದಸ್ಯರು ಒಪ್ಪಿಗೆ ಕೊಟ್ಟು ನಾವು ठराव ಪಾಸ್ ಮಾಡಿಕೊಟ್ಟಿವಿ. ठराव ಪಾಸ್ ನಮ್ಮ ಕೆಲಸ ಕಾರ್ಪೊರೇಟರ್ಗಳದ್ದು ಅಷ್ಟೇ. ಆಮ್ಯಾಗ ಏನಾಯ್ತು, ಆ ठराव ಡಿ ಸಿ ಆಫೀಸಿಗೆ ಬರ್ಬೇಕಾಗಿತ್ತು. ಅವತ್ತು ರಾತ್ರಿ ಡಿ ಸಿ ಆಫೀಸ್ ಸಾಯಂಕಾಲ ತಗೊಂಡ್ಬಂದಾಗ ಸ್ವತಃ ವಿನಯ್ ಕುಲಕರ್ಣಿ ಸಾಹೇಬ್ರು ಡಿ ಸಿ ಅವ್ರಿಗೆ ಫೋನ್ ಮಾಡಿ, ಇಲ್ಲ ಇದು ಅವಶ್ಯಕತೆ ಐತಿ, ಇದನ್ನ ನಾವು ಬರುವಂತ ಚಳಿಗಾಲ ಅಧಿವೇಶನ ಒಳಗಾತು ಮುಂದೊಂದ್ ಸ್ವಲ್ಪ ದಿನದಾಗಾತು ನಾವು ಮಾಡಿಸ್ತೇವೆ ಇದನ್ನ, ನೀವು ದಯವಿಟ್ಟು ಅದ್ಲಾಗ ಅದನ್ನೊಂದು ಪ್ರಸ್ತಾವನೆ ಕಳಿಸ್ಕೊಡ್ರಿ ಅಂತ ಡಿ ಸಿ ಮೇಡಮ್ ಅವ್ರಿಗೆ ಹೇಳಿದ್ರು. ಖುದ್ದಾಗಿ ಸುದು ಅವರಾಗೆ ಫೋನ್ ಮಾಡಿ ಎರಡು ಮೂರು ಟೈಮ್ ಫೋನ್ ಮಾಡಿ ಅದನ್ನ ಅಲ್ಲಿಂದ ಅವನು ಎರಡ ದಿನದಲ್ಲಿನೇ ಅದನ್ನ ಪ್ರಸ್ತಾವನೆಯನ್ನ ಇದಕ್ಕೆ ನಮ್ಮ ಬೆಂಗಳೂರಲ್ಲಿ ಇರುವಂತ ಡಿ ಎಂ ಎಕ್ ಕಳಿಸಿದ್ರು. ಡಿ ಎಂ ಎಕ್ ಖುದ್ದಾಗಿ ಒಂದು ಕನಿಷ್ಠ ಒಂದು ಐವತ್ತು ಜನ ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ಬೆಂಗಳೂರಿಗೆ ಬಂದ್ರು. ತಮಗೂ ಎಲ್ಲ ಮಾಹಿತಿ ಇದೆ. ಅವ್ರಿಷ್ಟನ್ನು ಕರ್ಕೊಂಡು ಡಿ ಎಂ ಎ ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿ ತಾವ ಖುದ್ದಾಗಿ ಆಫೀಸಿಗೆ ಬಂದ ಸೆಕ್ರೆಟರಿ ಕೂಡ ಅವ್ರು ಕೂಡ ಡಿಸ್ಕಷನ್ ಮಾಡಿ, ಇಲ್ಲ ನಮ್ದು ಆಡೋಕೆ ಇದು ಮಾಡಲೇಬೇಕ್ರಿ, ಅಭಿವೃದ್ಧಿ ಸಾಮಾನ್ಯ ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಒಂದಿಂದ ಅಥವಾ ಎರಡು ದಿನದಲ್ಲಿ ನಾನು ಅಲ್ಲಿ ಸುತ್ತ ನಾನು ಒಬ್ಬ ಇದ್ದವ, ಈ ಹೋರಾಟಗಾರರು ಎಲ್ಲರೂ ಅಲ್ಲಿ ಇದ್ರು, ಎಲ್ಲಾರು ಕುಡ್ಕೊಂಡು ಎರಡು ದಿನದಲ್ಲಿ ಅದನ್ನ ಐತೆಲ್ಲ ಸಾಹೇಬ್ರು ಖುದ್ದಾಗಿ ಕುಂತು ಎರಡು ದಿನದಲ್ಲಿ ಅಲ್ಲಿಂದ ಇದಕ್ಕೆ ವಿಡಿಗೆ ಹಾಕ್ಸಿದ್ರು. ವಿಡಿ ಮಿನಿಸ್ಟರ್ಗೆ ಎಲ್ಲಾ ಪ್ರತ್ಯೇಕ ಹೋರಾಟಗಾರರು ಕರ್ಕೊಂಡು ಹೋಗಿ ವಿಡಿ ಮಿನಿಸ್ಟರ್ಗೆ ಭೇಟಿ ಮಾಡಿಸಿ, ಅಲ್ಲೇ ವಿಡಿ ಸೆಕ್ರೆಟರಿ ಆದ ದೀಪಾ ಚೋಳನ್ ಅವ್ರಿಗೆ ಫೋನ್ ಮಾಡಿಸಿ, ಇದನ್ನ ಎರಡು ಮೂರು ದಿನದಲ್ಲಿ ನೀವು ಇದನ್ನ ಫೈಲ್ ಮೂವ್ಮೆಂಟ್ ಮಾಡ್ಬೇಕಂತ ಅವತ್ತ ಖುದ್ದಾಗಿ ಸಾಹೇಬ್ರ ಬಂದು ಅಲ್ಲಿ ಹೇಳಿದ್ರು. ಸ್ಲಾಟ್ ಸಾಹೇಬ್ರಿಗೆ ಭೇಟಿ ಆದ್ರು, ಅಬ್ಬಯ್ಯ ಸಾಹೇಬರು ಅವರು ಅದಕ್ಕೆ ಬಹಳ ಪ್ರಯತ್ನ ಮಾಡತ್ತಿದ್ರು. ಹಿಂಗಾಗಿ ಅಲ್ಲಿಂದ ಐತಲ್ಲ ಫೈನ್ ಇದಕ್.
ಸಾಹೇಬ್ರು ಖುದ್ದಾಗಿ ಸಿ ಎಂ ಅವ್ರಿಗೆ ಒಂದು ದಿನ ಮುಂಚಿತವಾಗಿ ನಾವು ಕ್ಯಾಬಿನೆಟ್ ಬರೋಕ್ಕಿಂತ ಎರಡು ದಿನ ಮುಂಚಿತವಾಗಿ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ಸುಮಾರು ಒಂದು ಐವತ್ತು ಜನ ಮತ್ತೂ ಹೋಗಿದ್ರು. ಅವ್ರು ಕೂಡ ನಾವು ಹೋದ್ವಿ. ಸಾಹೇಬ್ರ ಖುದ್ದಾಗಿ ಬಂದು ಸಿ ಎಂ ಅವ್ರಿಗೆ ಡೈರೆಕ್ಟ್ ಭೇಟಿಯಾಗಿ ನಾವು ಇದನ್ನೇನೈತಲ್ಲ ನಮ್ಮಲ್ಲಿ ಭಾಳ ಅನುಕೂಲ ಐತಿ, ಪ್ರತ್ಯೇಕ ಮಹಾನಗರ ಮಾಡಿದ್ರೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳು ಹೆಚ್ಚಿಗೆ ಬೆಳ್ಯಾಕತ್ತಾವ, ಅಭಿವೃದ್ಧಿ ಮಾಡಕ್ ಭಾಳ ಅನುಕೂಲ ಆಕೈತಿ, ಇದನ್ನ ನೀವು ಯಾವ್ದೋ ಪರಿಸ್ಥಿತಿ ಮಾಡಿಕೊಡ್ಬೇಕಂತ ಹೇಳಿದಾಗ ಆಯ್ತಪ್ಪ ನಾ ಮಾಡ್ತೀನಿ ಅಂತೇಳಿ ಬರೋ ಮೊದ್ಲ ಭರವಸೆ ಕೊಟ್ಟಿದ್ರೆ ಮೊದ್ಲೇಕನ ಒಂದ್ ದಿನ ಬೆ ಮೊದ್ಲೇಕ್ ಹೋದಾಗ ಭೇಟಿಯಾದಾಗ ಮತ್ತೊಮ್ಮೆ ಭರವಸೆ ಕೊಟ್ಟು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಕ್ಯಾಬಿನೆಟ್ ದಿನಾನು ಬೆಳಿಗ್ಗೆ ಹೋದ್ವಿ, ಭೇಟಿ ಮಾಡ್ಸಿದ್ರು ಸಾಹೇಬ್ರು ಎಲ್ಲರೂ ಕರ್ಕೊಂಡು ಹೋಗಿ. ಅದ್ರ ಪ್ರಕಾರ ಅದನ್ನ ಅವತ್ತು ಕ್ಲಿಯರ್ ಮಾಡಿ ಮಾಡೇವಿಪ್ಪ ನಿಮ್ದು ಕೆಲಸ ಅಂತೇಳಿ ಮತ್ತೆ ಖುದ್ದಾಗಿ ಅವರ ಫೋನ್ ಮಾಡಿ ಅವ್ರು ಹೇಳಿದ್ರೆ, ಈ ಪ್ರಕಾರ ಇದನ್ನ ಏನೋ ಇತ್ತಲ್ಲ ಕೆಲಸ ಮಾಡಿದ್ದು ನಮ್ಮ ಕಾರ್ಮೆ ಕಾಂಗ್ರೆಸ್ ಸರ್ಕಾರ ಮಾಡೈತಿ, ನಮ್ಮ ಕಾಂಗ್ರೆಸ್ ಶಾಸಕರು ಮಾಡ್ಯಾರ, ಇದನ್ನ ಯಾರೋ ಒಬ್ರು ತಾವಾಗೆ ನಾವು ಮಾಡೇವಂತ ಬೆಂತ ತಟ್ಕೊಂತ ಕೆಲಸ ಮಾಡತ್ರ ಇಂಥವೆಲ್ಲ ದಯವಿಟ್ಟು ಬಿಡ್ಬೇಕಂತ ಹೇಳ್ತೀವಿ. ಧಾರವಾಡ ನಾಗರಿಕರ ಎಲ್ಲರಿಗೂ ಗೊತ್ತೈತಿ ಇದನ್ನ ಯಾರು ಮಾಡ್ಯಾರ ಅಂತೇಳಿ. ಮಾಧ್ಯಮದವ್ರು ತಾವು ಇದನ್ನ ಏನೈತಲ್ಲ ಅದು ಯಾವತ್ತು ಏನ್ ನಡೆದೈತಿಲ್ಲ ಆ ಪ್ರ ವಿಷಯಗಳನ್ನು ನೀವು ಪ್ರಸಾರ ಮಾಡಿಬಿಟ್ರಿ, ಎಲ್ಲಾ ಜನಕ್ಕೂ ಗೊತ್ತೈತಿ, ತಮ್ಮ ಸಹಕಾರ ದೊಡ್ಡದೈತಿ. ಅದಕ್ಕೇನೈತಲ್ಲ ಅದ ಇದನ್ನ ಒಂದ್ ಸ್ವಲ್ಪ ಜನರು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು, ಜನಕ್ಕೆ ಸತ್ಯ.
ಆದ್ರ ಮಾಡ್ಲಾರ್ದ ಕೆಲ್ಸಕ್ಕ ನಾ ಮಾಡೇನಂತ ಹಾಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಸರಿ ಅಂತ ಒಬ್ರ ಇಬ್ರ ನಾಯಕರ
ಕ್ಯಾಬಿನೆಟ್ ಅಲ್ರಿ, ಬೆಲ್ಲದವ್ರು ಕ್ಯಾಬಿನೆಟ್ದಾಗೆಲ್ಲ ಮಾತಾಡೋಲ್ಲ, ಅವ್ರಿಗೆ ಗೊತ್ತೈತಿ.
ಅಲ್ಲ, ಹಿಂದೆ ಅವ್ರ ಸರ್ಕಾರ ಇದ್ದಾಗ ಮಾಡ್ಬೋದಿತ್ತಲ್ಲ ಸರ್.
ಈ ಪ್ರಶ್ನೆಗೆ ಒಂದ ನಮಗೂ ಒಂದು ವಿಚಾರ ಹೇಳ್ತೇನೆ, ಅಂದ್ರ ಮಾತಾಡಿದ್ದು ಕರೆ ನಾವು ಒಪ್ಕೊಳ್ಳೋಣ. ಹಿಂದ ಅಂದ್ರೆ ಎಂಟ್ ಹಾ ತಮ್ಗೆ ಅದನ್ನು ಹೇಳ್ತೇನೆ, ವಿತ್ ಡಾಕ್ಯುಮೆಂಟ್ ಕೊಡ್ತೇನೆ.
ಫಸ್ಟ್ ನಾನ ಮಾತಾಡಿದ ಕ್ಯಾಬಿನೆಟ್ ಅಂತ ಮಾತಾಡೋದು.
ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಹೋಲ್ ಸೆಷನ್ ಒಳಗ ಬೆಳಗಾವಲ್ಲಿ ಏನಾಗಿತ್ತಂತಂದ್ರ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರು ಕಾಲಿಂಗ್ ಅಟೆನ್ಷನ್ ಒಂದು ಕ್ವಶನ್ ಹಾಕಿದ್ರು. ಆ ಕ್ವಶನ್ ಹಾಕಿದ್ಮೇಲೆ ಮರುದಿವಸ ಬರ್ಬೇಕಾಗಿತ್ತು ಕಾಲಿಂಗ್ ಅಟೆನ್ಷನ್ ಕ್ವಶನ್. ಅದೇನಾಯ್ತಂತಂದ್ರ ಮರುದಿವಸ ಇವರೆಲ್ಲರೂ ಬಾವಿಗೆ ಹಿಡಿದು ಬಿಜೆಪಿ ಅವರು ದಾಂಧಲೆ ಮಾಡಿದ್ಮೇಲೆ ಅವತ್ ಯಾಕೆ ಕಾಲಿಂಗ್ ಅಟೆನ್ಷನ್ ಕ್ವಶನ್ ಬರ್ಲಿಲ್ಲ. ಈ ಕಾಲಿಂಗ್ ಅಟೆನ್ಷನ್ ಕ್ವಶನ್ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರು ಹಾಕಿರೋ ಅನ್ಕೋನ ಬೆಲ್ಲದವರು ಅದ್ರ ಅದ್ರ next day which is nine twelve twenty three ಅಲ್ಲಿ ಮರುದಿವಸ ಅವರು ಕಾಲಿಂಗ್ ಅಟೆನ್ಷನ್ ಕ್ವಶನ್ ಹಾಕಿ ಅದೇನಾಯ್ತು, ಒಂಬತ್ತಿದ್ದಿದ್ದು ಹತ್ತನೇ ತಾರೀಕಿಗೆ ಅವ್ರಿಗೆ ಬಂದ್ಬಿಡುತ್ತೆ, ಯಾಕಂದ್ರೆ ಇದು ಮಿಸ್ ಆಯ್ತು.
ಅಂದ್ರ ಅಲ್ಲಿ ಗೇಮ್ ಅನ್ಸರ
ಸೊ ಯಾರು ಏನ್ ಮಾಡ್ತಾರಲ್ಲ ಅದ್ರ ಹಿಂದೆ ಫಾಲೋ ಮಾಡ್ಕೊತಾನೆ ಇರ್ತಾರೆ.
ನಾವು ಏನ್ ಮಾಡ್ತಿರ್ತೀವಿ ಅಂತ ಅವ್ರು ಫಾಲೋ ಮಾಡ್ತಿರ್ತಾರ ಸರ, ಒಂದ್ ಹೋಗದ್ ಬಿಡೋದು ಅಷ್ಟೇ
ನಿಮಗೆ ವಿತ್ ಡಾಕ್ಯುಮೆಂಟೇಶನ್ ನಾವು ಕೊಡೋದಕ್ಕೂ ಕೊಡ್ತೀವಿ ಇವತ್ತು, ನಮ್ಗೇನ್ ಇದಿಲ್ಲ.
ಪಾಲಿಟಿಕ್ಸ್
ಹಾ, that's a politics. ನಾವು ಅದೇ ಹೇಳ್ತೇವೆ, ನೀವು ಈ ಲೆವೆಲ್ ಚೀಪ್ ಲೆವೆಲ್ ವರೆಗೂ ಪಾಲಿಟಿಕ್ಸ್ ಮಾಡ್ಬೇಡ್ರಿ.
ಈಗ ಪಾಲಿಟಿಕ್ಸ್
ಇಳದ ಗೌರ್ಮೆಂಟಿಗೆ ಒಂದ್ thanks ಹೇಳ್ರಿ ಮಾಡಿದ್ದಕ್ಕ. ಇದೇ ನಮ್ ಒಂದ್ ಲೋಟ ನೀರ್ ಕೊಡಕ್ಕಾಗಿಲ್ಲ ನಮ್ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟದ ಆ ನಮ್ಮನ್ನ ಇವತ್ತೆಲ್ಲ ವಿನಯ್ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರಾಯ್ತು, ಅಭಯ ಪ್ರಸಾದ್ ಅವರಾಯ್ತು, ಬೆಂಗಳೂರಿಗೆ ಕರ್ಕೊಂಡೋಗಿ ಎಲ್ಲರಿಗೂ ಮೀಟ್ ಮಾಡಿಸಿ, ಎಸ್ಪೆಷಲಿ ನಾವು ಇವ್ರನ್ನೂ ನೆನ್ಸ್ಕೋಬೇಕು ಈ ಟೈಮಿಗೆ, ಯಾರಿಗೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ.
ನೋ ಡೌಟ್.
ಯಾಕಂದ್ರೆ ಹಿಂದಿದ್ದಾಗ ಲೆಟರ್ ಕೊಟ್ಟವ್ರು ಅವ್ರ, ಈ ಸಾರಿನೂ ಮೊನ್ನೆ ಅನೌನ್ಸ್ ಮಾಡೋರ್ಗು ಅವ್ರ ಜೊತೆಗಿದ್ರು. ಆದ್ರೆ ಇದೆಲ್ಲಾ ಕಾರಣ ಅಂತಂದ್ರೆ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರು ಕೊಡ್ಬೇಕು. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅವ್ರು ನಿಂತ್ಕೊಂಡಾರ ನಮ್ಗೆ. ಅದಕ್ಕೆ ಸುಳ್ಳು ಹೇಳೋದಕ್ಕೂ ಒಂದ್ ಮಿತಿ ಇರ್ತದ್ರಿ. ಇಂಥ ದೊಡ್ಡ ದೊಡ್ಡ ಬ್ಯಾನರ್ ಹಾಕೊಂಡ್ ಮಾಡೋದ್ರ ಹಾಕೊಂಡಿಲ್ಲ ನಾವ್. ಇದನ್ನ ಮಾಡ್ಲಾರ್ದವ್ರೆಲ್ಲ ಬಡ್ಕೊಂಡ್ ಅಡ್ಡಾಡಕತ್ತಾರ, ನಾವ್ ಮಾಡೇವ್ ನಾವ್ ಮಾಡೇವ್ ಅಂತ. ಅವರೆಲ್ಲ ಮಾಡ್ಯಾರ್ರಿ, ಮಾಡೋರ್ ಹೇಳ್ಬೇಕ.
ಸರ.
ನಾವ್ ಇವತ್ತು ಅವ್ರಿಗೆ ಹೆಜ್ಜೆ ಹೆಜ್ಜೆ.
ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಇಟ್ಟು ಮಾಡೇವಿ ಸರ.